ಕುಸ್ತಿ ಹಿಡಿತೀರೇನ್ರಿ?
ನಾವ್ ಅಲ್ರಿಪ್ಪ, ಒಂದ್ ಹಿಡ್ದ ಬಂದ್ ಆಗ್ಯಾವ ಎಲ್ಲ.
ಕಣ ಏಸ್ ಮಾಡಿರಿ?
ಕಣ ನೋಡ್ಬೇಕ್ರಿ, ನಾಳೆ ಬುಲೆಟ್ ಇಟ್ರ ಟಗರಿನ ಕನಕ್ ತಗೊಂಡ್ ಹೋಗ್ಬೇಕಿನ್ನ.
ಕುಸ್ತಿ ಹಿಡಿತೀರೇನ್ರಿ?
ಅಣ್ಣ ಅಣ್ಣ, ಏ ಒಂದ್ ಏ ಅನ್ಕೊಡ್ರಿ, ಅಲ್ಲಿ ಹಿಂದ್ ತಾಯಂದ್ರ ಅದ್ರ ಹಿಂದ್ ಸರಿ ಅಣ್ಣ, ಅಲ್ಲಿ ನೋಡಲ್ಲಿ ಎದ್ ನಿಂತ್ ನೋಡತ್ತಾರ ಅವ್ರು, ಹಿಂದ್ ಸರಿ ಒಂದಿಟ್ಟ.
ಹಾ, ಬಾ, ಖಾಲಿ ಇದೀನಿ ಸ್ಟೇಜಿಂದ.
ಕಣ ಏಸ್ ಮಾಡಿರಿ?
ಇದ್ಯಾವ್ದು ಮರೆ?
ಅದ್ ನಮ್ ಸಣ್ಣ ತಂಗಿ ಮಕ್ಕ ತೋರ್ಸ.
ಡ್ಯಾನ್ಸರ್ ಐತೆ ಅದು, ಮಹಾರಾಷ್ಟ್ರ ಡ್ಯಾನ್ಸರ್.
ಈಗ ವೇದಿಕೆ ಮೇಲೆ ಒಂದು ನೃತ್ಯನ ತೆಗೆದುಕೊಂಡು ಬರೋಣ. ನಮ್ಮ ಮಹಾರಾಷ್ಟ್ರದಿಂದ ಆಗಮಿಸಿರುವಂತ ನಮ್ಮ ಪೂನಂಜಿ ಅವರ ಒಂದು ಅದ್ಭುತವಾದ ನೃತ್ಯ ಇರುತ್ತೆ. ಹಾ ಮಾಮ,
ನೀನು ಅಲ್ಲಿ ಕುಂದ್ರು ಕುಂದ್ರು, ಬಾ ಇಲ್ಲಿ.
ಒಂದ್ ಸ್ವಲ್ಪ ನಿಂದ್ರಿ ಅಣ್ಣ, ನಿಂದ್ರಾಕ್ ಬೇಡ ಅಂದಿಲ್ಲ, ಹಿಂದ್ ತಾಯಂದ್ರೆ ಅನುಕೂಲ ಮಾಡಿ ನಿಂದ್ರಿ. ಹಾ ಓಕೆ ಡನ್. ಪೊಲೀಸರು ಬಂದ್ರೆ ಅಯ್ಯೋ ಬಡತ್ ಬಳಕತ್ತೋಪ. ಕುಂದ್ರಿ ಅಣ್ಣ, ಕೊಡ್ರಿ ಕೊಡ್ರಿ ಅಣ್ಣ, ಮತ್ತೆ ಇನ್ನ ಬಿಸ್ಕೆಟ್ ಬೀಳಕಿನ ಮೊದ್ಲ ಕುಂದ್ರದ್ ಭಾಳ ಚಲೋ ನಾವು. ಕೊಡ್ರಿ ಅಣ್ಣ, ಅಲ್ಲಿ ಜಾಗ ಐತಿ ಕೊಡ್ರಿ ಅಣ್ಣ, ಅಲ್ಲಿ ಮುಂದಲ್ಲಿ, ಅಲ್ಲಿ ಮುಂದೆ ಜಾಗ ಐತಿ ಕೊಡ್ರಿ, ಅಲ್ಲಿ ಕಾಣಂಗಿಲ್ಲ ಹಿಂದೆ ಹೋದ್ರ, ಬಾಕ್ಷಿನ ಹಿಂದೆ ಹೋದ್ರ ಅಲ್ಲಿ ಕೊಡ್ರಿ, ಅಲ್ಲಿ ಜಾಗ ಐತಿ. ಅಕ್ಕರ ನೀವು ಒಂಚೂರು ಅತ್ತ ಸರಿ, ಅತ್ತ ಹಿಂದಕ್ಕೆ ಸರಿ ಇನ್ನೊಂಚೂರು. ಹಾ ನಾವು ನಮ್ಮ ಅಕ್ಕರ ಎಟ್ಟು ಶಾನ್ಯಾರ.
ಕೊಡ್ತೀನಿ, ಅಂಜಬೇಡ.
ಏನ್ ನಿನ್ನ ಹೆಸರು? ಕುಂದ್ರಿ, ಅಲ್ಲಿ ಜಾಗ ಐತಿ ಕೊಡ್ರಿ ಈಗ.
ಪೂನಂ.
ಹಾ ಫೋನ ಅಣ್ಣ, ದಯವಿಟ್ಟು ಅಲ್ಲಿ ಪೊಲೀಸರು ಬಂದಾರೆ, ನಮ್ಮ ಪೊಲೀಸ್ ಇಲಾಖೆ
ಪೂನಂ. ಪೂನಂ.
ಏನ್ ಡ್ಯಾನ್ಸ್ ಮಾಡಿದಿ ಈಗ ನೀ?
ಸಿಬ್ಬಂದಿಗಳು ಬಂದಾರ, ದಯವಿಟ್ಟು ಕೆಳಗ್ ಕೊಡ್ರಿ.
ಲಾವಣಿ.
ನಾನು ನೆಕ್ಸ್ಟ್ ಯಾವ್ದು ಮಾಡ್ತಿ?
ಕನ್ನಡ.
ಜಾನಪದ.
ಹಾ ಯಾವ್ದು ಮಾಡ್ತಿ?
ಜಾನಪದ ಕನ್ನಡ.
ಕುಸ್ತಿ ಹಿಡಿತೀರೇನ್ರಿ?
ಎಲ್ಲಿಂದ ಬಂದ್? ನಾವ್ ಅಲ್ರಿಪ್ಪ, ಒಂದ್ ಹಿಡ್ದ ಬಂದ್ ಆಗ್ಯಾವ ಎಲ್ಲ.
ಕಣ ಏಸ್ ಮಾಡಿರಿ?
ಕಣ ನೋಡ್ಬೇಕ್ರಿ, ನಾಳೆ ಬುಲೆಟ್ ಇಟ್ರ ಟಗರಿನ ಕನಕ್ ತಗೊಂಡ್ ಹೋಗ್ಬೇಕಿನ್ನ. ಕಣ ಕಣ ಬೆಲ್ಲ ಚಾ ಕುಡಿತೇನ?
ಕರಿಚ ಕುಡಿತೀರೇನ್ರಿ?
ನಿಮ್ಮ ಈಕೇನಾಗ್ಬೇಕು ನಿನಗ? ಮೈಕೆ ಬಾತ್ಕರ್ ಅಕ್ಕ ಮಾವ ಎಲ್ಲಿದಾನ?
ಅಕ್ಕ.
ನೀನು.
ಏ ಬಾಯ್ಲಿ ಮಾಮಾರ ಆರಾಮದಿರೇನಂತ ಕೇಳ.
ನೀನು. ಮಾಮ.
ಆ ಏನು ಪುಣ್ಯ ಮಾಡಿಯೋ ಕಾಕಾನಿ?
ಶ್ರೀಶೈಲ್ ಮಾಮ, ಆರಾಮದಿರಿ?
ಮನಿ ನೋಡಿದೇನ? ಮನೆ ಅಂದ ಮ್ಯಾಗಿನ ಪ್ಯಾನ್ ನೋಡಿದೇನ?
Okay, thank you.
ಹಿಂಗ ಮಾಡಿ ಮಾಡಿ ಅಳಕಾಲ ಹಚ್ಚಿರೋ ನಿಮ್ಮವ್ರ ಹುಡುಗರು ನೀವು.
ಮೂಗು ನೋಡ್ಕೋ.
ಹೇಳಿ ಎಲ್ಲರಿಗೂ
ಎಲ್ಲಾರಿ
ಆರಾಮದಿರಿ?
ಆರಾಮದಿರಿ?
ನಾನು ನೋಡ್ಬೇಡ, ಅವ್ರನ್ನ ನೋಡು, ನಾನು ದಿನ ನೋಡ್ತಿ. ಎಲ್ಲರೂ ಆರಾಮದಿರಿ?
ಎಲ್ಲಾರು ಆರಾಮದಿರಿ?
ನಾಳೆ ಮುಂಜಾನೆ ಎಲ್ರು
ನಾಳೆ ಮುಂಜಾನೆ ಎಲ್ರು
ಎಲ್ರು ಶೆಡ್ಡಿಗೆ ಬರ್ರಿ.
ಹಾಯ್.
ಶಡಿ.
ನೀ ಸುಮ್ಮನೆ ಕೇಳ್ತಾಳ. ಹಾ ಹೇಳಿ, ಎಲ್ರು ನಾಳೆ ಮುಂಜಾನೆ
ಎಲ್ಲೂ ನಾಳೆ ಮುಂಜಾ ಬುತ್ತಿ.
ಬುತ್ತಿ ಕಟ್ಕೊಂಡು ಬುತ್ತಿ ಬುತ್ತಿ
ಬುತ್ತಿ ಖಾನ ತು ಬಾ.
ಬುತ್ತಿ.
ಹಾ ಈಗ ಇದೊಂದು ಹೇಳಿದೆ ಖಾನ, ಇನ್ನೊಂದು ದೊಡ್ಡ ಮೀನಿದೆ ಸಮರ ವರ್ಕೌಟ್ ಮಾಡತ್ತೀವಿ ತಡಿ. ಹಾ ನಾಳೆಗೆ ಎಲ್ರು ಮುಂಜಾನೆ, ನಾಳು ಅಲ್ಲೋ ನಿನ್, ನಾಳೆ ಎಲ್ರು ಮುಂಜಾನೆ ನಾಳೆ.
ನಾಳು ಎಲ್ಲಿ? ನಾಳೆ.
ಹಾ ಎದಕ್ಕ
ಅಲ್ಲೇ ನೋಡ್ತಿ.
ಮತ್ತೆ ಎಲ್ಲಿ ನೋಡ್ಲಿ?
ಮತ್ತಿಲ್ಲ.
ಆನಿ ಮಾಡು.
ನಾವಲ್ಲಪ್ಪ ನಾಳೆ ಮುಂಜಾನೆ ಎಲ್ರು ಬುತ್ತಿ ಕಟ್ಕೊಂಡ ಶೆಡ್ಡಿಗೆ ಬರ್ರಿ.
ನಾಳೆ ಮುಂಜಾನೆ ಎಲ್ರು ಬುತ್ತಿ ಕಟ್ಕೊಂಡು ಶೆಡ್ಡಿಗೆ.
ಹಾ.
ಬಂದಾಳ ಇಲ್ಲಿ.
ಶೆಡ್ಡಿಗೆ ಬರ್ರಿ.
ನೈ.
ಕ್ಯಾ?
ನೈ.
ಬರ್ಲಿ ಜೋರ ಚಪ್ಪಾಳೆ. ನಿಜವಾಗಿ ಒಳ್ಳೆ ನೃತ್ಯಗಾರ್ತಿ ನಮ್ಮ ಪೂನಂಜಿ ಅವರಿಗೆ. ಈಗ ನಮ್ಮ ತಂಡದ ಇನ್ನೋರ್ವ ಗಾಯಕರು, ಜಾನಪದ ಗಾಯಕರು, ಆತ್ಮೀಯ ಸಹೋದರ, ಅಕ್ಕನ ಮಗಳ ಕಾಸ ಪ್ರೀತ್ಯಾಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗೋ ದೋಸ್ತ. ಈ ಹಾಡಿನ ಮೂಲ ಗಾಯಕರು ನಮ್ಮ ಪ್ರೀತಿಯ ಆತ್ಮೀಯ ಸಹೋದರರು ನಮ್ಮ ಶಿವು ಹೂಗಾರ್ ಅವ್ರನ್ನ ಬರ್ಲಿ ಜೋರ ಚಪ್ಪಾಳೆ ವೇದಿಕೆಗೆ ಬರಮಾಡಿಕೊಳ್ಳೋಣ. ನಮ್ಮ ತಂಡದ ಇನ್ನೋರ್ವ ಗಾಯಕರು ಶಿವು ಹೂಗಾರ್ ಅವ್ರನ್ನ ಬರಮಾಡಿಕೊಳ್ತೀನಿ. ಬರ್ರಿ ಅಪ್ಪಾಜಿ, ಬಾ ಅಪ್ಪಾಜಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಲ್ ಹಲ್.
ಅಕ್ಕನ ಮಗಳ ಕಾಸ ಇನ್ನೊಂದು ಗೀತೆ. 100 ಹುಡುಗಿಯರು ನೋಡಿದರು ನಿನ್ನಂಗಿಲ್ಲ ಅವರ್ಯಾರ, ನನ್ನಾಕಿ ನನಗ ಬಂಗಾರ. ಅದ್ಭುತವಾದ ಗೀತೆ. ನಮ್ಮ ಮೂಲ ಗಾಯಕರು ಸಾಹಿತ್ಯಗಾರರು ಶಿವ ಹೂಗಾರ್ ಅಂತೇಳಿ ಮೂಲತಃ ರಾಯಚೂರು ಜಿಲ್ಲೆಯವರು. ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗೆ ಅತ್ಯದ್ಭುತವಾದ ಗೀತೆಗಳನ್ನ ರೆಕಾರ್ಡಿಂಗ್ ಮಾಡಿ ಎಲ್ಲ ನನ್ನ ಜಾನಪದ ಪ್ರೇಮಿಗಳಿಗೆ ಉಣಬಡಿಸತ್ತಾರ. ಇನ್ನೊಂದ್ಸರಿ ಬರ್ಲಿ ಜೋರ ಚಪ್ಪಾಳೆ. Thank you. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ರನ್ನಿಂಗ್ ಸ್ಟಾರ್ ನಮ್ಮ ಅವಿನಾಶ್ ಚವ್ಹಾಣ್ ಅವರಾಗಿರ್ಬೋದು. ಅದೇ ರೀತಿ ಇವತ್ತು ವೇದಿಕೆಗೆ ಬಹಳ ಜನ ಕಲಾವಿದರು ಬಂದಾರೆ ಇವತ್ತು. ಯಾಕಂದ್ರೆ ನಮ್ಮ ನೇರಲಕೆರೆ ಗ್ರಾಮ ಅಂದಾಗ ಕಲೆಯ ತವರೂರು ಇದು, ಕಲಾವಿದರಿಗೆ ಗೌರವ ಕೊಡುವಂಥ ಊರು. ಯಾಕಂದ್ರೆ ಇಲ್ಲಿ ಕಲಾವಿದರ ಎಷ್ಟ ಕಷ್ಟದೊಳಗದಾರಂದ್ರೂ ಸಹಾಯ ಹಿಂದೆ ಮುಂದೆ ನೋಡೋ ಮಾಡ್ತಕ್ಕಂಥ ಊರು ಯಾವ್ದಂದ್ರೆ ನೇರಲಕೆರೆ ಗ್ರಾಮ. ಇವತ್ತು ಈ ಊರಿಗೆ ವಿಶೇಷವಾಗಿ ಇವತ್ತು ಬರಮಾಡಿಕೊಂಡಿವ್ರಿ ನಮ್ಮ ಶಿವ ಹೂಗಾರ್ ಅವ್ರನ್ನ. ಇನ್ನೊಂದು ಟೀಮನ್ನು ನಾವು ಸ್ವಾಗತ ಮಾಡಲೇಬೇಕು. ನಮ್ಮ ಸೂರಜ್ ಬೌನ್ಸರ್ಸ್ ಅಂತ ಒಳ್ಳೆಯ ಸೆಕ್ಯೂರಿಟಿ ಡಿಪಾರ್ಟ್ಮೆಂಟು ನಮ್ಮ ಅಣ್ಣವರು, ಅವ್ರ ಟೀಮಿಗೂ ಕೂಡ ನಮ್ಮ ತಂಡದಿಂದ ಪ್ರೀತಿವಾದ ಸ್ವಾಗತ ಕೋರ್ತೀವಿ. ಯಾವುದೇ ರೀತಿಯ ಶುಭ ಸಮಾರಂಭ ಇರಲಿ, ಶಿಸ್ತುಬದ್ಧವಾದಂಥ ಡಿಸಿಪ್ಲಿನ್ ಇರ್ತಕ್ಕಂಥ ನಮ್ಮ ಸೂರಜ್ ಬೌನ್ಸರ್ಸ್ ಇವೆಂಟ್ಸ್ ಅವರು ಬಿಜಾಪುರದಿಂದ ಬಂದಾರ, ಅವರಿಗೂ ಕೂಡ ನಮ್ಮ ತಂಡದಿಂದ ಸ್ವಾಗತ ಕೋರ್ತಾ ಈಗ ಒಂದು ಗೀತೆ ನಮ್ಮ ಶಿವ ಅವರ ಕಂಠ ಸಿರಿಯಲ್ಲಿ. ಕೊಂದ್ರೋಗ ನಿನ್ನ ಅವನು ಬಂದ ನೀವು ಬಾ ಇಲ್ಲಿ ಹೇಳ್ತೀನಿ ಬಾ. ಇವು ನೋಡ್ರಿ ಮೂಲ ಕೃಷ್ಣ ಅಂತ, ಬರ್ಗೆಟ್ ಕೃಷ್ಣ. ಮತ್ ನಿಂದ ಏನೈತಿ, 5 ದಿನ ಜಗಳ ಮಾಡ್ತಿ, ಏ ಹೋಗೋಲ್ ಮಾಮ ಅಲ್ಲಿ ಅಂತಿ, ಮತ್ತೆ ಅಲ್ಲೇ ಬಗ್ಗಾಕ್ ಹೋಕಿ.
Battery charge
full ಆಗೈತಿ ಇವತ್ತ.
ಎಲ್ರಿಗೂ ನಮಸ್ಕಾರ ರೀ. ಹೆಂಗಿದ್ರಿ? ಏನ್ ಸೌಂಡ್ ಬರ್ತಾ ಇಲ್ಲ? ಸ್ಟಾರ್ಟ್ ಮಾಡಮ್ರಿ.